ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಕದ್ರುವು ತನ್ನ ಮಾತನ್ನು ನಿರಾಕರಿಸಿ ಹೋದ ಕೆಲವು ಸರ್ಪಗಳಿಗೆ ಜನಮೇಜಯನ ಸರ್ಪಯಾಗದಲ್ಲಿ ಮರಣವುಂಟಾಗುವಂತೆ ಶಾಪ ಕೊಟ್ಟದು. ಕೆಲವು ಸರ್ಪಗಳು ತಾಯಿಯ ಮಾತಿಗೆ ಕಟ್ಟುಬಿದ್ದು ಉಚ್ಚೈಶ್ರವಸ್ಸಿನ ಬಾಲಕ್ಕೆ ಸುತ್ತಿಕೊಂಡುದು. ಕಪ್ಪಾದ ಬಾಲವನ್ನು ತೋರಿಸಿ ಕದ್ರುವು ವಿನತೆಯನ್ನು ತನ್ನ ದಾಸಿಯನ್ನಾಗಿ ಮಾಡಿಕೊಂಡುದು ಎಂಬ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕದ್ರುವು ಹೀಗಾದರೂ ಮಾಡಿ ವಿನತೆಯನ್ನು ಸೋಲಿಸಿಬಿಡಬೇಕು, ಆ ಉಚ್ಚೈಶ್ರವಸ್ಸೆಂಬ ಕುದುರೆಯ ಬಾಲವಾದರೂ ಕಪ್ಪಾಗಿದೆ ಎಂದು ತೋರಿಸಬೇಕೆಂದುಕೊಂಡು ತನ್ನ ಮಕ್ಕಳಿಗೆ ಆ ಬಾಲಕ್ಕೆ, ಅಂದರೆ ಕಡು ಕಪ್ಪಾದ ಸರ್ಪಗಳಿಗೆ ಆ ಬಾಲಕ್ಕೆ ಉಚ್ಚೈಶ್ರವಸ್ಸಿನ ಅಚ್ಚ ಶ್ವೇತವರ್ಣದ ಸರ್ಪದ ಅಚ್ಚ ಶ್ವೇತವರ್ಣದ ಆ ಕುದುರೆಯ ಬಾಲಕ್ಕೆ ಸುತ್ತಿಕೊಂಡು ತನ್ಮೂಲಕ ಕುದುರೆಯ ಬಾಲ ಕಪ್ಪಾಗಿದೆ ಎಂದು ತೋರಿಸಿ ತಾನು ಕಟ್ಟಿದ ಆ ಪಂದ್ಯದಲ್ಲಿ ವಿನತೆಯನ್ನು ಗೆದ್ದು ಆಕೆಯನ್ನು ತನ್ನ ದಾಸಿಯನ್ನಾಗಿ ಮಾಡಿಕೊಳ್ಳಬೇಕೆಂದು ಪ್ರೇರೇಪಿಸಿದ್ದಾಳೆ. ಯುಧಿಷ್ಠಿರ, ತಾಯಿಯಾದ ಕದ್ರುವಿನ ಕೋಪಕ್ಕೆ ಹೆದರಿ ಕೆಲವು ಸರ್ಪಗಳು ಇಷ್ಟವಿಲ್ಲದೆ ಬಹು ಕಷ್ಟದಿಂದ ಅವಳ ಮಾತಿಗೆ ಒಪ್ಪಿಕೊಂಡವು. ಇನ್ನು ಕೆಲವು ಸರ್ಪಗಳು ಅವಳನ್ನು ಲಕ್ಷ್ಯ ಮಾಡದೆ ದಿಕ್ಕು ದಿಕ್ಕುಗಳಿಗೆ ಓಡಿ ಹೋದವು. ಹಾಗೆ ತನ್ನನ್ನು ಧಿಕ್ಕರಿಸಿ ಹೋದ ಸರ್ಪಗಳನ್ನು ಕುರಿತು ಕದ್ರುವು ಮುಂದೆ ಪಾಂಡುವಂಶದಲ್ಲಿ ಅರ್ಜುನನಿಂದ ನಾಲ್ಕನೆಯ ತಲೆಮಾರಿನಲ್ಲಿ ಜನಮೇಜಯನೆಂಬ ರಾಜನು ಹುಟ್ಟುವನು, ಅವನು ಸರ್ಪಯಾಗವನ್ನು ನಡೆಸುವನು, ಆ ಯಾಗದಲ್ಲಿ ನಿಮಗೆಲ್ಲ ಮರಣ ಉಂಟಾಗಲಿ ಎಂದು ಶಾಪವನ್ನು ಕೊಟ್ಟಳು. ಆ ಸರ್ಪಗಳು ಧರ್ಮದಲ್ಲಿ ನಡೆದುಕೊಂಡರು ತಾಯಿಯನ್ನು ತಿರಸ್ಕರಿಸಿದುದರಿಂದ ಆ ಶಾಪವು ಅನ್ಯಥಾ ತಿರುಗದಂತಾಯಿತು. ಆಗಲೂ ಆ ಸರ್ಪಗಳು ತನ್ನ ತಾಯಿಯನ್ನು ಬಿಟ್ಟು ಹೊರಟು ಹೋದವು. ಇನ್ನು ಕೆಲವು ಸರ್ಪಗಳು ಉಚ್ಚೈಶ್ರವಸ್ಸಿನ ಬಾಲಕ್ಕೆ ಸುತ್ತಿಕೊಂಡವು. ಆಗ ಕದ್ರುವು ಕುದುರೆಯ ಬಾಲವು ಕಪ್ಪಾಗಿರುವುದನ್ನು ಕಂಡು ಸಂತೋಷದಿಂದ ವಿನತೆಯನ್ನು ಕುರಿತು, ವಿನತೆ, ಈಗ ನಮ್ಮ ಪಂಥವು ನಿರ್ಧರಿಸಲ್ಪಡುವುದು. ಆ ಕುದುರೆಯು ಈಗಲೇ ನೀರಿನಿಂದ ಎದ್ದು ಬರುವುದು, ಅದರ ಶುದ್ಧವಾದ ಬಣ್ಣವೇನು ಎಂದು ಈಗ ಸರಿಯಾಗಿ ತಿಳಿಯುವುದು. ಅದು ಒಂದೇ ಬಣ್ಣವುಳ್ಳದ್ದೇ ಮಿಶ್ರ ವರ್ಣವುಳ್ಳದ್ದೇ ಎಂಬುದನ್ನು ಈಗ ನಾವು ನೋಡಬಹುದು. ಬಾ, ಹೋಗುವೆವು ಎಂದಳು. ವಂಚಕಳಾದ ಕದ್ರುವಿನ ಮಾತನ್ನು ಕೇಳಿ ಕಪಟವನ್ನರಿಯದ ವಿನತೆಯು ತನ್ನ ಮಾತೇ ನಿಜವಾಗುವುದೆಂಬ ನಂಬಿಕೆಯಿಂದ ನಗುತ್ತಾ, ಅಕ್ಕ ನಡೆ, ಹೋಗಿ ನೋಡುವೆವು. ಈಗಿನ ನಮ್ಮ ಪಂಥದಂತೆ ನಾನಾದರೂ ನಿನಗೆ ದಾಸಿಯಾಗುವೆನು, ನೀನಾದರೂ ನನಗೆ ದಾಸಿಯಾಗು ಎಂದು ಹೇಳುತ್ತಾ ತಮಗೆ ತಾ ತಮ್ಮನ್ನೇ ಸಾಕ್ಷಿಯಾಗಿಟ್ಟುಕೊಂಡು ಕುದುರೆ ಇದ್ದ ಸ್ಥಳಕ್ಕೆ ಬಂದರು. ಮೈಯೆಲ್ಲ ಬಿಳುಪಾಗಿದ್ದ ಆ ಕುದುರೆಗೆ ಅಕಸ್ಮಾತ್ತಾಗಿ ಬಾಲವು ಕಪ್ಪಾಗಿರುವುದನ್ನು ನೋಡಿ ವಿನತೆಗೆ ಮಹತ್ತಾದ ವ್ಯಸನ ಉಂಟಾಯಿತು. ಪಂಥದಲ್ಲಿ ತಾನು ಸೋತನೋ ಎಂಬ ಲಜ್ಜೆಯಿಂದ ಕಣ್ಣೀರನ್ನು ಬಿಡುತ್ತಾ, ತಂಗಿ, ನೀನೇ ಜಯಿಸಿದೆ, ನಾನು ನಿನಗೆ ದಾಸಿಯಾದನು. ನಿನಗೆ ಇಷ್ಟ ಬಂದ ಕೆಲಸವನ್ನು ನಿಯಮಿಸು. ಪ್ರಭುಗಳಲ್ಲಿ ದಾಸಿಯರು ಅವರ ಇಷ್ಟದಂತೆ ನಡೆಯಬೇಕಾದುದು ನ್ಯಾಯವೋ ಎನ್ನುತ್ತಾಳೆ.
ಇದು ಮಹಾಭಾರತದ ಅನುಶಾಸನಿಕ ಪರ್ವದ ಇಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.